ನಮಸ್ಕಾರ ವೀಕ್ಷಕರೇ, ಕೊನೆಗೂ ಅನ್ನಭಾಗ್ಯ ಡಿ ಬಿ ಟಿ ಜಮಾ. ಅನ್ನಭಾಗ್ಯ ಯೋಜನೆಯಲ್ಲಿ ಡಿ ಬಿ ಟಿ ಹಣ ಏನಿದೆಯಲ್ಲ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳದು ಸುಮಾರು ನಿಮ್ಮ ಒಂದು ಖಾತೆಗಳಿಗೆ ಎರಡು ತಿಂಗಳದ ಹಣ ಆದರೂ ಜಮಾ ಆಗ್ತಕ್ಕಂಥದ್ದು. ಸೊ ಹಾಗಾದ್ರೆ ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಕ್ಕಂಥದ್ದು, ಸೊ ನಾಳೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ, ಸೊ ಪ್ರತಿಯೊಂದನ್ನ ಈ ಒಂದು ಒಂದು ವಿಡಿಯೋದಲ್ಲಿ ನೋಡೋಣ. ಕೆ ಎಚ್ ಮುನಿಯಪ್ಪನವರು ಕೊಟ್ಟಿದ್ದಾರೆ ಒಂದು ಅಪ್ಡೇಟ್ ಅನ್ನ. ಸೊ ಆಹಾರ ಇಲಾಖೆಯ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪನವರು ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಸೊ ಹಾಗಾದ್ರೆ ಬನ್ನಿ ವೀಕ್ಷಕರೇ, ಸೊ ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರ ಆಧಾರದ ಮೇಲೆ ಜಮಾ ಆಗ್ತಕ್ಕಂಥದ್ದು. ಅಂದ್ರೆ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಸದಸ್ಯರು ಇರ್ತೀರಿ, ಟೋಟಲ್ ಮುಖ್ಯಸ್ಥೆಯ ಹಿಡ್ಕೊಂಡು ಐದು ಜನ ಇದ್ರೆ ಎಂಟುನೂರ ಐವತ್ತು ರೂಪಾಯಿ ಪ್ಲಸ್ ಎಂಟುನೂರ ಐವತ್ತು ರೂಪಾಯಿ ಒಂದು ಸಾವಿರದ ಏಳ್ನೂರು ರೂಪಾಯಿ ಹಣ ಜಮಾ ಆಗತ್ತೆ. ಸೊ ಈ ರೀತಿ ನಿಮ್ಮ ಮನೆಯ ಸ ಮನೆಯಲ್ಲಿರುವಂತಹ ಸದಸ್ಯರ ಆಧಾರದ ಮೇಲೆ ಹಣ ಜಮಾ ಆಗ್ತಕ್ಕಂಥದ್ದು. ಸೊ ಇಲ್ಲಿ ನೋಡಿ, ಈ ಒಂದು ಅನ್ನಭಾಗ್ಯದಲ್ಲಿ ಎಲ್ಲರೂ ಕೂಡ ಈ ಒಂದು ಹಣ ಜಮಾ ಆಗ್ಲಿ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದೀರಿ. ಸೊ ಯಾಕಂದ್ರೆ ಅನ್ನಭಾಗ್ಯದಲ್ಲಿ ಸರಿಯಾಗಿ ಹಣ ಜಮಾ ಆಗ್ತಾ ಇಲ್ಲ. ಒಬ್ಬೊಬ್ಬರಿಗೆ ಒಂದು ಕಂತು ಜಮಾ ಆದ್ರೆ ಒಬ್ಬೊಬ್ಬರಿಗೆ ಒಂದು ಕಂತಿನ ಹಣ ಪೆಂಡಿಂಗ್ ಉಳಿತಾ ಇದೆ. ಸೊ ಈ ರೀತಿ ಆಗ್ತಾ ಇರುವಂತಹ ಕಾರಣಕ್ಕಾಗಿ ನಿಮಗೆ ಎಷ್ಟು ಕಂತುಗಳು ಬಂದಿದ್ದಾವೆ, ಎಷ್ಟು ಕಂತುಗಳು ಇಲ್ಲ ಅನ್ನುವಂಥದ್ದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಹಾಗಾದ್ರೆ ಬನ್ನಿ ವೀಕ್ಷಕರೇ, ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡ್ಕೊಂಡ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ನೋಡ್ಕೊಳ್ಬಹುದು.
ವೀಕ್ಷಕರೇ,
ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಸಾಕಷ್ಟು ಮಹಿಳೆಯರು ಕಾಯ್ತಾ ಇದ್ರಿ. ಸೊ ಈ ಕಡೆ ಗೃಹಲಕ್ಷ್ಮಿ ಯೋಜನೆ ಆದ್ರೂ ಹಣ ಸರಿಯಾಗಿ ಬರ್ತಾ ಇಲ್ಲ, ಈ ಕಡೆ ಅನ್ನಭಾಗ್ಯದಲ್ಲಿ ಆದ್ರೂ ಜಮಾ ಆಗತ್ತಾ ಅನ್ನುವಂತಹ ಮಾಹಿತಿಯನ್ನ ನೀವು ಕಾಯ್ತಾ ಇದ್ದೀರಿ. ಸೊ ಇವತ್ತು ಈ ಜಮಾ ಆಗತ್ತೆ. ಯಾಕಂದ್ರೆ ಅನ್ನಭಾಗ್ಯದಲ್ಲಿ ಬಹಳಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ. ಸುಮಾರು ಮೂರರಿಂದ ನಾಲ್ಕು ಕಂತುಗಳಾದ್ರೂ ನಿಮಗೆ ಆ ಒಂದಲ್ಲ ಒಂದು ಕಂತು ಪೆಂಡಿಂಗ್ ಉಳಿದಕ್ಕಂಥದ್ದು ಕಂಡು ಬರುತ್ತೆ. ಯಾಕಂದ್ರೆ ಗೃಹಲಕ್ಷ್ಮಿಯಲ್ಲಿ ರೆಗ್ಯುಲರ್ ಆಗಿ ಹಾಕೋತಾ ಬಂದು ಈಗ ಒಂದ್ ಸ್ವಲ್ಪ ಡಿಲೇ ಆಗಿದೆ, ಇಲ್ಲ ಅನ್ನೋದಿಲ್ಲ. ಆದ್ರೆ ಅನ್ನಭಾಗ್ಯದಲ್ಲಿ ಸತತವಾಗಿ ಬಹಳಷ್ಟು ಆ ಒಂದು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ. ಸೊ ಹೀಗಾಗಿ ಅನ್ನಭಾಗ್ಯದಲ್ಲಿ ಆದ್ರೂ ಹಣ ಬರತ್ತಾ ಅಂತ ಹೇಳ್ಬಿಟ್ಟು ಕಾಯ್ತಾ ಇರುವಂತಹ ಮಹಿಳೆಯರು ಕೂಡ ಬಹಳಷ್ಟು ಜನ ಇದ್ದಾರೆ. ಸೊ ಕಮೆಂಟ್ ಕೂಡ ಮಾಡಿದ್ದಾರೆ, ಅದೇ ರೀತಿ ಮೆಸೇಜ್ ಕೂಡ ಮಾಡಿದ್ದಾರೆ. ಸೊ ಹಾಗಾದ್ರೆ ಈ ಒಂದು ಅನ್ನಭಾಗ್ಯದಲ್ಲಿ ಕೆ ಎಚ್ ಮುನಿಯಪ್ಪನವರು ಕೊಟ್ಟಿರುವಂತಹ ಮಾಹಿತಿಯ ಪ್ರಕಾರ ಅನ್ನಭಾಗ್ಯದಲ್ಲಿ ಈ ಒಂದು ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಹಣವನ್ನ ನಾವು ಹಾಕೊಡ್ತಾ ಇದೀವಿ. ಸೊ ಇದೇನ್ ಪೆಂಡಿಂಗ್ ಉಳಿದಿತ್ತಲ್ಲ, ಇದರ ಒಂದು ಅಪ್ಡೇಟ್ ಅನ್ನ ನಿಮಗೆ ಹಣವನ್ನ ಹಾಕೊಡ್ತಾ ಇದೀವಿ. ಸುಮಾರು ಎರಡು ತಿಂಗಳ ಹಣವನ್ನ ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರ ಆಧಾರದ ಮೇಲೆ ನಾವು ಕೊಡ್ತಾ ಇದೀವಿ ಅನ್ನುವಂತಹ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಅದಕ್ಕಿಂತ ಮುಂಚೆ ಬಹಳಷ್ಟು ಜನ ಕಮೆಂಟ್ ಮಾಡಿದ್ರಿ, ನಮಗೆ ಇನ್ಮೇಲಿಂದ ಸುಮ್ಮನೆ ಅಕ್ಕಿನೇ ಕೊಟ್ಬಿಡಿ ಸರ್ ಅಂತ ಹೇಳ್ಬಿಟ್ಟು. ಸೊ ನಾವು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಇದು ಸರ್ಕಾರದವ್ರು ಕೊಡ್ಬೇಕಾಗತ್ತೆ. ಆದ್ರೆ ನೀವು ಹೇಳೋದಂತೂ ನಿಜಾನೇ. ಯಾಕಂದ್ರೆ ಸುಮಾರು ಟೋಟಲಿ ಹತ್ತು ಕೆಜಿ ಅಕ್ಕಿ ಕೊಟ್ಟಿದ್ರು ಬೆಟ್ರು. ಅದರ ಬದಲಾಗಿ ನಮಗೆ ಐದು ಕೆಜಿ ಅಕ್ಕಿಯ ಬದಲಾಗಿ ಪದಾರ್ಥಗಳನ್ನ ಕೊಟ್ಟಿದ್ರು ಸಹಿತ ನಡೆಯುತ್ತೆ, ಐದು ಕೆಜಿ ಅಕ್ಕಿ ಕೊಟ್ಟಿದ್ರು ನಡೆಯುತ್ತೆ, ಹೌದಲ್ವಾ? ಸೊ ಈ ರೀತಿ ನಮಗೆ ಆಪ್ಷನ್ಗಳು ಕೊಟ್ಟಿದ್ರು ನಡೆಯುತ್ತೆ. ಈ ಒಂದು ಹಣ ಬೇಡ ಅಂತ ಹೇಳ್ಬಿಟ್ಟು ಬಹಳಷ್ಟು ಮಹಿಳೆಯರು ಹೇಳ್ತಾ ಇರುವಂಥದ್ದು. ಯಾಕೆ ಈ ರೀತಿ ಹೇಳ್ತಾ ಇದಾರೆ ಅಂದ್ರೆ, ಕಾರಣ ಹೇಳ್ತೀನಿ ಕೇಳಿ. ಈ ಒಂದು ಅಕ್ಕಿಯನ್ನ ಕೊಡೋದಾದ್ರೆ ಡೈರೆಕ್ಟ್ ಆಗಿ ನ್ಯಾಯಬೆಲೆ ಅಂಗಡಿಯಿಂದ ಕೊಡ್ಬೋದಾಗಿತ್ತಪ್ಪ. ಈ ಒಂದು ಪದಾರ್ಥಗಳನ್ನ ಕೊಡೋದಾಗಿದ್ರು ಸಹಿತ ಡೈರೆಕ್ಟ್ ಆಗಿ ನ್ಯಾಯಬೆಲೆ ಅಂಗಡಿಗಳಲ್ಲಿ ನಾವು ಪದಾರ್ಥಗಳನ್ನ ತೆಗೆದುಕೊಂಡು ಬರ್ಬೋದು. ಆದ್ರೆ ಈ ಒಂದು ಹಣ ಕೊಡೋದಾಗಿದ್ರೆ ಒಂದ್ ತಿಂಗಳದ ಹಾಕ್ತಾರೆ, ಇನ್ನೊಂದ್ ತಿಂಗಳದ ಪೆಂಡಿಂಗ್ ಉಳಿಸ್ತಾರೆ, ಮತ್ತೆ ಒಂದ್ ತಿಂಗಳದ ಒಂದು ಕೊಡ್ತಾರೆ, ಮತ್ತೆ ಒಂದ್ ತಿಂಗಳದು ಹಣ ಪೆಂಡಿಂಗ್ ಉಳಿತಾ ಇದೆ. ಸೊ ಇಲ್ಲಿ ಸದ್ಯಕ್ಕೆ ಯಾವ ರೀತಿಯಾಗಿ ಅನ್ನಭಾಗ್ಯದಲ್ಲಿ ನಡೀತಾ ಇದೆ ಅಂದ್ರೆ ಕ್ರಿ ಒಂದು ಪ್ರಕ್ರಿಯೆ, ಈ ಒಂದು ತಿಂಗಳದ ಹಣ ಬಿಡುಗಡೆ ಆಯ್ತಪ್ಪ ಅಂದ್ರೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಫಲಾನುಭವಿಗಳಿಗೆ ಜಮಾ ಆಗೋದು, ಮತ್ತೆ ಒಂದ್ ತಿಂಗಳದು ಹಾಕಿದೀವಿ ಅಂತ ಹೇಳ್ಬಿಟ್ಟು ಕ್ಲೋಸ್ ಮಾಡಿಬಿಡೋದು, ಮತ್ತೆ ಇನ್ನೊಂದು ಕಂತಿನ ಹಣ ಬಿಡುಗಡೆ ಮಾಡೋದು, ಮತ್ತೆ ಇಪ್ಪತ್ತರಿಂದ ಇಪ್ಪತ್ತೈದು ಮೂವತ್ತು ಲಕ್ಷ ಫಲಾನುಭವಿಗಳಿಗೆ ಹಣ ಜಮಾ ಹಾಕೋದು. ಸೊ ಮತ್ತೆ ಈ ಒಂದು ಕಂತನ್ನು ಕೂಡ ಮುಗೀತಪ್ಪ ಅಂತ ಹೇಳ್ಬಿಟ್ಟು ಇದನ್ನು ಕೂಡ ಕ್ಲೋಸ್ ಮಾಡೋದು. ಈ ರೀತಿ ನಡೀತಾ ಇರುವಂತದ್ದು ನಮಗೆ ಕಂಡು ಬರ್ತಾ ಇದೆ. ಸೊ ಸಾಕಷ್ಟು ಫಲಾನುಭವಿಗಳು ಕೂಡ ಕಮೆಂಟ್ ಮಾಡಿದ್ದಾರೆ, ಡಿ ಬಿ ಟಿ ಆ್ಯಪನ್ನು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ, ಚೆಕ್ ಕೂಡ ಮಾಡ್ಕೊಂಡಿದ್ದಾರೆ. ಸಾಕಷ್ಟು ಎರಡರಿಂದ ಮೂರು ಕಂತುಗಳು ಪೆಂಡಿಂಗ್ ಉಳಿದಿರುವಂಥದ್ದು ಅಲ್ಲಿ ಕಂಡು ಬಂದಿದೆ. ಸೊ ಹಾಗಾದ್ರೆ ನೀವು ಕೂಡ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಡಿ ಬಿ ಟಿ ಆ್ಯಪನ್ನು ಚೆಕ್ ಮಾಡಿಕೊಂಡ್ರೆ ಸೊ ನಿಮ್ಗೆ ಗೊತ್ತಾಗುತ್ತೆ ಯಾವ ಯಾವ ಕಂತಿನ ಹಣ ಜಮಾ ಆಗಿದೆ, ಯಾವ ಕಂತಿನ ಹಣ ಪೆಂಡಿಂಗ್ ಉಳಿದಿದೆ. ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾವ ಕಂತಿನ ಹಣ ಜಮಾ ಆಗಿದೆ, ಯಾವ ಕಂತಿನ ಹಣ ಪೆಂಡಿಂಗ್ ಉಳಿದಿದೆ ಅನ್ನುವಂಥದ್ದನ್ನು ನೀವು ಸಹಜವಾಗಿ ಚೆಕ್ ಮಾಡ್ಕೊಳ್ಳೋದು ಡಿ ಬಿ ಟಿ ಆ್ಯಪ್ ಮುಖಾಂತರ. ಸೊ ಹಾಗಾದ್ರೆ ವೀಕ್ಷಕರ, ಡಿಸ್ಕ್ರಿಪ್ಷನಲ್ಲಿ ಯಾವ ಒಂದು ವಿಡಿಯೋ ಲಿಂಕನ್ನು ಕೊಟ್ಟಿರ್ತೀನಿ. ಈಗಾಗಲೇ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೀನಿ, ತಿಳಿಸ್ಕೊಟ್ಟಿದ್ದೀನಿ. ಸೊ ಆರಾಮಾಗಿ ಈಸಿ ಪ್ರೊಸೆಸಿಂಗ್ ಮುಖಾಂತರ ನಿಮ್ಮ ಮೊಬೈಲಲ್ಲಿ ಡಿ ಬಿ ಟಿ ಆ್ಯಪನ್ನು ಚೆಕ್ ಮಾಡಿಕೊಂಡು ಸೊ ನೀವು ಕೂಡ ತಿಳ್ಕೊಳ್ಬೋದು ಯಾವ ಹಣ ಜಮಾ ಆಗಿದೆ, ಯಾವ ಕಂತಿನ ಹಣ ಪೆಂಡಿಂಗ್ ಉಳಿದಿದೆ ಅನ್ನುವಂಥದ್ದನ್ನು ಅಲ್ಲಿ ಕ್ಲಾರಿಟಿ ಸಿಗುತ್ತೆ. ಅದೇ ರೀತಿಯಾಗಿ ತಿಳ್ಕೊಂಡ ತಕ್ಷಣ ಕಮೆಂಟ್ ಕೂಡ ಮಾಡಿ, ಸೊ ನಮಗೂ ಕೂಡ ಕ್ಲಾರಿಟಿ ಸಿಗುತ್ತೆ. ಇನ್ನು ಈ ಒಂದು ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಹಣ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಕ್ಕಂಥದ್ದು ಅನ್ನುವಂಥದ್ದನ್ನು ನೋಡೋದಾದ್ರೆ ಉಡುಪಿ ಆಗಿರಲಿ, ಚಾಮರಾಜನಗರ, ಮೈಸೂರು, ಬೀದರ, ವಿಜಯಪುರ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ ಈ ಒಂದು ಜಿಲ್ಲೆಗಳಿಗಾದ್ರೂ ಹಣ ಬರ್ತಾಗದೆ. ಸೊ ಯಾರ್ಯಾರಿಗೆ ಇನ್ನೂ ಕೂಡ ಜಮಾ ಆಗಿಲ್ಲ ನೋಡಿ, ಜಮಾ ಆಗ್ತಕ್ಕಂಥದ್ದು. ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಹಣ. ಇನ್ನು ಬಹಳಷ್ಟು ಜನರು ಪೆಂಡಿಂಗ್ ಉಳಿದಿದ್ದಾರೆ. ಸೊ ಅವ್ರಿಗೂ ಕೂಡ ಜಮಾ ಮಾಡ್ತಕ್ಕಂಥದ್ದು. ಸದ್ಯಕ್ಕೆ ನೋಡಿ ಈ ಒಂದು ಕೆ ಎಚ್ ಮುನಿಯಪ್ಪನವರು ಇಷ್ಟು ಅಪ್ಡೇಟ್ ಕೊಟ್ಟಿದ್ದಾರೆ. ಸೊ ನಿಮಗೆ ಎಂದಿನಂತೆ ಈ ಒಂದು ಐದು ಕೆ ಜಿ ಅಕ್ಕಿನೇ ಸಿಗ್ತಾ ಇರುತ್ತೆ. ಇನ್ನು ಐದು ಕೆ ಜಿಯ ಬದಲಾಗಿ ಹಣ ಹೇಗೆ ಸಿಗ್ತಾ ಇದೆ ನೋಡಿ, ಸೊ ಅದೇ ರೀತಿ ಹಣನೇ ಸಿಗ್ತಾ ಇರುತ್ತೆ ಅನ್ನುವಂತಹ ಅಪ್ಡೇಟ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಏನು ಬದಲಾವಣೆ ಆಗೋದಿಲ್ಲ. ಏನಾದರೂ ಬದಲಾವಣೆ ಆದರೆ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಆಲ್ ಅಂತ ಸೆಟ್ ಮಾಡ್ಕೊಂಡು ಇಟ್ಕೊಂಡ್ಬಿಡಿ. ಸೊ ನೀವು ನೋಡಿ ಇಷ್ಟು ಅಪ್ಡೇಟ್ ಸಿಕ್ಕಿತ್ತು. ಮತ್ತು ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.